ಸಾಮಾನ್ಯವಾಗಿ ಕ್ರಿಶ್ಚಿಯನ್ ಧರ್ಮದಲ್ಲಿ, ಇಸ್ಲಾಂ ಧರ್ಮದಲ್ಲಿ ನಮ್ಮನ್ನು ಪಾಪಿಗಳು ಅಂತ ಕರ್ಕೊಳ್ತಾರೆ. ಆ ದೇವರು ಮುಂದೆ ಮೊಣಕಾಲು ಬಗ್ಗಿಸಿ ತಲೆ ಚೆಚ್ಕೊಂಡು ಯಾಕೆ ಹೇಳ್ತಾರೆ ಅಂದರೆ ನಾವು ಪಾಪಿಗಳು. ನಮ್ಮಲ್ಲೂ ಕೆಲವರು ಅದನ್ನೇ ಇಟ್ಕೊಂಡು ಪಾಪೋಹಂ ಪಾಪಾತ್ಮ ಪಾಪ ಯಾಕ್ರಿ ಪಾಪಾತ್ಮ ಅಂತೀರಿ ನೀವು? ಪಾಪೋಹಂ ನಾನು ಪಾಪ, ಪಾಪ ಸಂಭವ ನಾನು ಪಾಪದಿಂದ ಹುಟ್ಟಿ, ಅದು ನಮ್ಮ ಚಿಂತನೆ ಅಲ್ಲಪ್ಪ. ಅದು ಬಂದು ಸೇರಿಕೊಳ್ತು ನಮ್ಮಲ್ಲಿ ಮಧ್ಯೆ, ಅದೆಲ್ಲ ಪಾಶ್ಚಾತ್ಯ ಚಿಂತನೆ. ವಿವೇಕಾನಂದರು ಅಮೆರಿಕಾದಲ್ಲಿನ ಪ್ರಜೆಗಳನ್ನು ಕುರಿತು ಮಾತಾಡಿದಾಗ ಅವ್ರು ಹೇಳ್ತಾ ಇದ್ದಿದ್ದೇನಂತ, ಅಮೃತಸ್ಯ ಪುತ್ರಾಹ, ಏ ನೀವು ಅಮೃತದ ಮಕ್ಕಳ್ರೇ ಇಂದ್ರು, ಮೃತರೇ ಆಗೋದಿಲ್ಲ ಅಂದ್ಬಿಟ್ರು. ಶ್ರೀ ಶ್ರೀ ಶಂಕರ ಭಗವತ್ಪಾದಾಚಾರ್ಯರು ನಾನು ಯಾವುದೋ 4.5 ಅಡಿ 5.5 ಅಡಿ 6 ಅಡಿ ಎತ್ತರದ ಮನುಷ್ಯ ಅಲ್ಲಯ್ಯ, ನಾನು ಬ್ರಹ್ಮನ್ನಾಗಿದ್ದೇನೆ. ಇದು ಈ ಕೋಣೆಯಲ್ಲಿರ್ತಕ್ಕಂಥವ್ರಿಗೋ ಭಾರತದಲ್ಲಿರ್ತಕ್ಕಂಥವ್ರಿಗೋ ಅನ್ವಯಿಸಲಿಲ್ಲ, ಇಡೀ ಪ್ರಪಂಚದ ಜನಸ್ತೋಮಕ್ಕೆ ಹೇಳಿದರು ನಾನು ಬ್ರಹ್ಮನ್ನಂತ. ಹೀಗಾಗಿ ಪಾಶ್ಚಾತ್ಯ ದೇಶಗಳವರೆಲ್ಲರೂ ಭಗವತ್ಪಾದರಿಗೆ ಅಗ್ರಪ್ರಾಶಸ್ತ್ಯವನ್ನು ಕೊಟ್ಟರು. ಕಾಲಟಿಯಿಂದ ಗೌರೀಶಂಕರಕ್ಕೆ ನಡೆದುಕೊಂಡು ಹೋಗಿ ಬರೀ ಒಂದು ತುಂಡು ಮಡಪಂಚೆ ಉಟ್ಕೊಂಡು, ಈಗ ನಮ್ಮ ಕೈಲಿ ಆಗೋದಿಲ್ಲ, ಎಲ್ಲ ಉಣ್ಣೆ ಬಟ್ಟೆ ತೊಟ್ಟುಕೊಂಡು ಹೋದರೂ ತಟ್ಕೊಳ್ಳೋಕ್ಕಾಗಲ್ಲ. ಆ ವಯಸ್ಸಿನಲ್ಲಿ ಬರಿಗಾಲಿನಲ್ಲಿ ಹೋಗಿ ಅಲ್ಲಿ ಕುಳಿತುಕೊಂಡು ಬ್ರಹ್ಮಸೂತ್ರಗಳಿಗೆ ಭಾಷ್ಯವನ್ನು ಬರೆದರು. 555 ಸೂತ್ರಗಳಿಗೆ, ಭಗವದ್ಗೀತೆಯ 700 ಶ್ಲೋಕಗಳಿಗೆ ಭಾಷ್ಯವನ್ನು ಬರೆದರು. ಉಪನಿಷತ್ತಿನ 10 ಉಪನಿಷತ್ತುಗಳಿಗೆ ಭಾಷ್ಯವನ್ನು ಬರೆದರು. ಪ್ರಸ್ಥಾನ ತ್ರಯ ಅಂತ ಕರೀತಾರೆ ಅದನ್ನು. ಪ್ರಸ್ಥಾನ ಅಂದರೆ ದಾರಿ ಅಂತಂತ, ತ್ರಯ 3 ದಾರಿಗಳನ್ನು ಹೇಳಿದರು. ಈ 3 ಗ್ರಂಥಗಳನ್ನು ನಿರ್ಮಾಣ ಮಾಡಿ ತತ್ವಕ್ಷೇತ್ರಕ್ಕೆ ಕೊಡುಗೆಯನ್ನು ಕೊಟ್ಟವರು ಶ್ರೀ ಶ್ರೀ ಶಂಕರ ಭಗವತ್ಪಾದಾಚಾರ್ಯರು. ಅದು ಎಷ್ಟು ಮಾನ್ಯವಾಯಿತು ಅಂದರೆ ಇದನ್ನು ನೀವು ದಾಖಲು ಮಾಡಿಕೊಳ್ಳೇಬೇಕು. ಈ 3 ಕೃತಿಗಳು ಪ್ರಸ್ಥಾನತ್ರಯ ಅಂತ ಹೇಳಿದ್ನಲ್ಲ, ಈ 3 ಎಷ್ಟು ದೊಡ್ಡದಾಗೋಯ್ತು, ಪ್ರಮಾಣ ಗ್ರಂಥ ಆಯಿತು ಅಂದರೆ, ಆನಂತರ ವಿಶಿಷ್ಟಾದ್ವೈತ ಸಿದ್ಧಾಂತ ಬಂತು, ಅದಾದ ನಂತರ ಮಧ್ವ ಸಿದ್ಧಾಂತ ಬಂತು. ಅವರು ತಮ್ಮ ತಮ್ಮ ಸಿದ್ಧಾಂತಗಳನ್ನು ಸ್ಥಾಪನೆ ಮಾಡಬೇಕಾಯಿದ್ರೆ ಇದೇ ಗ್ರಂಥಗಳನ್ನು ಆಶ್ರಯಿಸಬೇಕಾಯಿತು. ಭಗವತ್ಪಾದರು ಕೊಟ್ಟಂಥ ಬಹಳ ದೊಡ್ಡ ಒಂದು ಪರಮಸತ್ಯವನ್ನು ಕುರಿತು ಮಾತಾಡಬೇಕು. ನಮ್ಮ ಮಿತಿ ಹೇಗಿತ್ತು, ಅವರದನ್ನು ಹೇಗೆ ವಿಸ್ತಾರ ಮಾಡಿದರು ಅಂತ ನಿಮ್ಮನ್ನೊಂದು ಎರಡು ಮೂರು ಪ್ರಶ್ನೆ ಕೇಳ್ತೀನಿ.
ನೀವು ಉತ್ತರ ಕೊಡಿ, ನನಗೆ ಗೊತ್ತಿಲ್ಲದೆ ಪ್ರಶ್ನೆ ಕೇಳ್ತೀನಿ, ನೀವು ಗೊತ್ತಿರುವ ಉತ್ತರವನ್ನು ಕೊಡಿ. ವಿಷ್ಣುವಿನ ಹೆಂಡತಿ ಪಾರ್ವತಿನೋ ಸರಸ್ವತಿನೋ? ಓ, ನನಗೆ ಗೊತ್ತಿಲ್ಲ. ಲಕ್ಷ್ಮಿ. ಬ್ರಹ್ಮನ ಮನೆ ವೈಕುಂಠವೋ ಕೈಲಾಸವೋ? ಎರಡೂ ಅಲ್ವಾ? ಎರಡೂ ಅಲ್ಲ. ಮತ್ಯಾವುದು? ಅಯ್ಯೋ ರಾಮ, ಅದೂ ಗೊತ್ತಿಲ್ಲ. ಗಣಪತಿಯ ವಾಹನ ಇಲಿ, ವಿಷ್ಣುವಿನ ಹೆಂಡತಿ ಲಕ್ಷ್ಮಿ, ಬ್ರಹ್ಮನ ಮನೆ ಸತ್ಯಲೋಕ. ಭಗವತ್ಪಾದರು ಪ್ರಶ್ನೆ ಕೇಳ್ತಾರೆ, ಅವ್ರು ಬೇರೆ ಪ್ರಶ್ನೆ ಕೇಳಿದ್ರು, ನಿಮಗೆ ಅರ್ಥವಾಗಲಿ ನಾನು ಈ ಪ್ರಶ್ನೆ ಕೇಳಿದೆ ಅಷ್ಟೆ. ದಯವಿಟ್ಟು ಹೇಳಿ, ಗಮನ ಇಟ್ಟು ಕೇಳಿ. ಏನು ಇಲ್ಲಿ ಬರೀ ನೋಡಿದ್ರಿ ಅಂದರೆ ಗಣಪತಿ ಎತ್ಕೊಂಡು ಹೋಗಿದ್ದು? ಏನು ವಿಷ್ಣು ಲಕ್ಷ್ಮಿ ಮದುವೆಗೆ ಹೋಗಿದ್ದೀರಾ ನೀವು? ಏನು ಬ್ರಹ್ಮನ ಸತ್ಯಲೋಕಕ್ಕೆ ಭೇಟಿ ಕೊಟ್ಟಿದ್ದೀರಾ ನೀವು? ಇಲ್ಲ, ಇದು ಯಾವುದನ್ನೂ ನಾವು ಕಂಡಿಲ್ಲ. ಯಾರೋ ದೊಡ್ಡವರು ಹೇಳ್ತಾ ಇದ್ದಾರೆ, ಅವ್ರು ಹೇಳಿದ್ರೆ ನಾವು ಕೇಳ್ಕೊಂಡು ಬರ್ತಾ ಇದ್ದೀವಿ. ನಮಗೆ ಯಾರಿಗೂ ಇದು ಗೊತ್ತಿಲ್ಲ. ಗೊತ್ತಿಲ್ಲದೆ ಇದ್ರೂ ನಾವು ಗಲಾಟೆ ಮಾಡ್ತೀವಿ. ಏನಂತ ಗಲಾಟೆ ಮಾಡ್ತೀವಿ? ನಮ್ಮ ಈಶ್ವರ ದೊಡ್ಡೋನೋ, ನಮ್ಮ ವಿಷ್ಣು ದೊಡ್ಡೋನೋ, ನಿಮ್ಮ ಈಶ್ವರ ಚಿಕ್ಕೋನೋ. ಕಂಡೇ ಇಲ್ಲರಿ ನಾವು. ಈಶ್ವರನ್ನೂ ಕಂಡಿಲ್ಲ, ವಿಷ್ಣುವೂ ಕಂಡಿಲ್ಲ, ಆದರೂ ಕಿತ್ತಾಡ್ತೀವಿ ನಾವು. ಭಗವತ್ಪಾದರು ಮೊಟ್ಟ ಮೊದಲನೇ ಬಾರಿ ಈ ಘರ್ಷಣೆಯನ್ನು ಕಂಡು ಹೇಳಿದರು, ಈಶ್ವರನ್ನೂ ಕಂಡಿಲ್ಲ, ವಿಷ್ಣುವೂ ಕಂಡಿಲ್ಲ ಕಣಯ್ಯ, ನೀವು ಯಾಕೆ ಕಿತ್ತಾಡ್ತಾ ಇದ್ದೀರಿ? ಅಕಸ್ಮಾತ್ ಕಂಡಿದ್ದೀವಿ ಅಂದರೆ ಶಿವಾಯ ವಿಷ್ಣು ರೂಪಾಯ ಶಿವರೂಪಾಯ ವಿಷ್ಣವೇ. ಸರ್ವ ಸಮಾನತಾ ಸಿದ್ಧಾಂತದ ದೈವಿ ಪ್ರಜ್ಞೆಯನ್ನು ಅನುಷ್ಠಾನಕ್ಕೆ ತಂದಿದ್ದು ಶ್ರೀ ಶ್ರೀ ಶಂಕರ ಭಗವತ್ಪಾದಾಚಾರ್ಯರು. ನಮಗೆ ಈಗಲೂ ಈಶ್ವರ ಮತ್ತು ವಿಷ್ಣುವಿನ ಬಗ್ಗೆ ಪೈಪೋಟಿ ನಡೀತಾ ಇರೋದು ಗೊತ್ತಿದೆ ತಾನೇ, ಗಲಾಟೆ ನಡೀತಾ ಇರೋದು. ವಿಷ್ಣುವೇ ದೊಡ್ಡವನು ಅಂತೊಬ್ಬರು, ಇಲ್ಲ ಇಲ್ಲ ಈಶ್ವರನೇ ದೊಡ್ಡವನು ಅಂತೊಬ್ಬರು ಕಿತ್ತಾಡ್ತಾ ಇದ್ದಾರೆ. ನಮಗೆ ಗೊತ್ತಿದೆ, ನಾವು ಕಿತ್ತಾಡ್ತಾ ಇದ್ದೀವಿ, ನಮಗೇನು ಗೊತ್ತೇ ಇಲ್ಲ. ಕಿತ್ತಾಡೋರ್ಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ, ಯಾಕೆ ನಾವು ಕಂಡಿಲ್ಲ. ಈಶ್ವರ ಹಾಗೂ ವಿಷ್ಣುವಿನ ನಡುವೆ ಇದ್ದ ಪೈಪೋಟಿಯನ್ನು ನಿವಾರಣೆ ಮಾಡಿದವರು ಶ್ರೀ ಶ್ರೀ ಶಂಕರ ಭಗವತ್ಪಾದಾಚಾರ್ಯರು. ಅಷ್ಟೇ ಅಲ್ಲ, ಅದಕ್ಕಿನ್ನ ದೊಡ್ಡದಾಗಿ ಒಂದು ಹಂತಕ್ಕೆ ತಲುಪಿದರು ಅವರು. ನಮಗೆ ಗೊತ್ತಿಲ್ಲದ ಎಲ್ಲ ದೇವತೆಗಳು ನಮ್ಮ ಹಾಗೆ ಇದ್ದಾರೆ. ದಯವಿಟ್ಟು ಕೇಳಿಸ್ಕೊಳ್ಳಿ ಇದನ್ನು. ನಮ್ಮ ಹಾಗೆ ಕಣ್ಣು, ನಮ್ಮ ಹಾಗೆ ಮೂಗು, ನಮಗಿರೋ ಹೆಂಡತಿ ಮಕ್ಕಳು, ನಮಗಿರೋ ಮನೆ, ನಮಗಿರೋ ವಾಹನ, ನಮಗಿರೋ ಗಲಾಟೆ ಎಲ್ಲವೂ ದೇವರುಗಳು ಕೊಟ್ಬಿಟ್ಟಿದ್ದೀವಿ ನಾವು. ನಾವು ನಂಬಿರತಕ್ಕಂಥ ಎಲ್ಲ ದೇವತೆಗಳು ನಮ್ಮ ಹಾಗೆ ಇದ್ದಾರೆ. ಇಲ್ಲ ಒಂದು ಕಣ್ಣು ಜಾಸ್ತಿ ಇರುತ್ತೆ, ಒಂದೆರಡು ಭುಜ ಜಾಸ್ತಿ ಇರುತ್ತೆ, ಅಷ್ಟೇ ಬಿಟ್ಟರೆ ಇನ್ನೇನೂ ಇಲ್ಲ. ನನಗೊಂದು ವಾಹನ ಇದೆ, ಅವ್ರಿಗೊಂದು ವಾಹನ ಇರುತ್ತೆ, ನನಗೊಬ್ಬ ಹೆಂಡ್ತಿ, ಅವಳಿಗೂ ಒಬ್ಬ ಹೆಂಡ್ತಿ, ನಂಗೆ ಮಕ್ಕಳು, ಅವ್ರಿಗೂ ಮಕ್ಕಳು, ಅವ್ರ ಕಿತ್ತಾಟ, ಅವ್ರಿಗೂ ಕಿತ್ತಾಟ. ಭಗವತ್ಪಾದರು ಕೇಳಿದರು, ಯಾಕೆ ನಿಮ್ಮ ಹಾಗೆ ದೇವರುಗಳ ಕಲ್ಪನೆ ಮಾಡ್ಕೊಳ್ತಾ ಇದ್ದೀರಿ ನೀವು? ನಿಮ್ಮ ಹಾಗೆ ಯಾಕೆ ಕಿತ್ತಾಡಿಸ್ತಾ ಇದ್ದೀರಿ ಅವ್ರ ಹತ್ರ?
ನಿಮ್ಮ ಆಯುಷ್ಯ ಹಬ್ಬಬ್ಬ 110 ವರ್ಷ, 120 ವರ್ಷ, 100, 200 ವರ್ಷ ಬದುಕಿದ್ದೀರೇನ್ರಿ ನೀವು? 100 ವರ್ಷ ಬದುಕೋಕೆ ಆಗಲ್ಲ. ಶತಮಾನಂ ಭವತಿ ಅಷ್ಟೇ, ಶತದ ಮೇಲಿಲ್ಲ. ಅಂತೂ ಕೋಟಿ ಕೋಟಿ ವರ್ಷಗಳಿಂದ ನಾವು ಇರಬೇಕಾಗಿದ್ದರೆ 100ಕ್ಕೆ ಯಾಕೆ ಕಟ್ಟಾಕ್ತಾ ಇದ್ರಿ ದೇವರನ್ನ? ನಮಗೆ ಕಲ್ಪನೆಯೇ ಇಲ್ಲ. ಆ ದೈವದ ಅಸ್ತಿತ್ವ, ಆ ಬ್ರಹ್ಮಾಂಡ ಅನ್ನುವ ಕಲ್ಪನೆಯೇ ಇಲ್ವಲ್ರಿ ನಮಗೆ. ನಮಗೆ ಏನೂ ಗೊತ್ತಿಲ್ಲ ಹಾಗೆ ನೋಡಿದರೆ, ಗೊತ್ತಾಗೋದೂ ಇಲ್ಲ. ಯಾಕೆಂದರೆ ಕೋಟಿ ಕೋಟಿ ವರ್ಷಗಳ ಇತಿಹಾಸದ ಈ ಬ್ರಹ್ಮಾಂಡನ ಕುರಿತು ನಮಗೆಲ್ಲಿ ಗೊತ್ತಾಗುತ್ತೆ? ಇರೋದೇ ಪುಟಾಣಿ ವಯಸ್ಸು. ಈ ಭೂಮಿ ಅನ್ನೋದು ಎಷ್ಟಿದೆ ಗೊತ್ತಾ ನಿಮಗೆ? ಗೊತ್ತಿಲ್ಲ. ಈ ಭೂಮಿ ಅನ್ನೋದೇನೋ ಇದೆಯಲ್ಲಪ್ಪ, ಏನೋ ಭಾಳ ದೊಡ್ಡದಾಗಿ ಕಾಣುತ್ತೆ ಇದು ಭೂಮಿ, ಚಿತ್ರಗಳಿದೆಯಲ್ಲ ಭೂಮಿ ನೋಡ್ಬಿಟ್ಟು ನಾವು ಎಷ್ಟು ಗೊತ್ತಾಯ್ತಲ್ಲ, ಒಂದು ಅಣು, ಒಂದು ಒಂದು ಧೂಳಿನ ಕಣ ಇದ್ದಾಗೆ ನಾವು ಭೂಮಿಗೆ ಹೋಲಿಸಿದರೆ. ಈ ಭೂಮಿನ ಚಪ್ಪಟ್ಟೆ ಮಾಡಿಬಿಟ್ಟು ಇಟ್ಟರೆ ಅದ್ಯಾವುದೋ ಶನೈಶ್ಚರ ಗ್ರಹ ಇದೆಯಲ್ರಿ, ಆ ಶನೈಶ್ಚರ ಗ್ರಹದ ಮೇಲೆ ನಮ್ಮ ಭೂಮಿನ ಚಪ್ಪಟ್ಟೆ ಮಾಡಿಟ್ರೆ 2000 ಭೂಮಿಗಳು ಬೇಕಲ್ಲಿ ಇಡೋಕೆ. ಅಂದರೆ ಶನೈಶ್ಚರ ಗ್ರಹ ಎಷ್ಟು ದೊಡ್ಡದು ಅಂತ ಗೊತ್ತಾಯ್ತಾ? ಆ ಶನೈಶ್ಚರನಪ್ಪ ಸೂರ್ಯ, ಅವನಿನ್ನೇ ದೊಡ್ಡವನು. ಆ ಸೂರ್ಯ, ಸಾವಿರಾರು ನಕ್ಷತ್ರಗಳು, ಗ್ರಹಗಳು ವಿಸ್ತರಿಸ್ತಾ ಇರತಕ್ಕಂಥ ಆಕಾಶ, ಇದನ್ನೆಲ್ಲ ನಿಯಂತ್ರಣ ಮಾಡ್ತಾ ಇದೆಯಲ್ರಿ ಯಾವುದೋ ಒಂದು ಶಕ್ತಿ, ಅದಿನ್ನೆಷ್ಟು ದೊಡ್ಡದು. ಅದಕ್ಕೆ ಒಂದು 25 ಕಣ್ಣು, ಒಂದು 10 ಭುಜ ಇಟ್ಟು ನೋಡೋಕ್ಕಾಗತ್ತೇನ್ರಿ? ಇಡೀ ಪ್ರಪಂಚದ, ಬರೀ ಪ್ರಪಂಚ ಅಲ್ಲ, ಇಡೀ ಪ್ರಪಂಚದ ಸೃಷ್ಟಿಯಲ್ಲಿ ಮೋಡ ಇದೆ, ಖಗಮೃಗಗಳಿದೆ, ಬೆಟ್ಟ, ಏನೇನೋ ಇದೆ, ಗೊತ್ತಿಲ್ಲ ನಮಗೆ. ನಮಗೆ ಕಣ್ಣಿಗೆ ಕಾಣಿಸ್ತಕ್ಕಂಥ, ಕಾಣಿಸದೇ ಇರತಕ್ಕಂಥ ಈ ಸೃಷ್ಟಿ, ಈ ವಿಶ್ವ, ಇದನ್ನು ಸೃಷ್ಟಿ ಮಾಡಿದವರು ಯಾರು? vishnu ಅಂತ ಕರೀತಿರೋ, ಈಶ್ವರ ಅಂತ ಕರಿತಿರೋ, ಗಣಪತಿ ಅಂತ ಕರಿತಿರೋ, ಹನುಮಂತ ಅಂತ ಕರಿತಿರೋ? ಅದಕ್ಕೆ ಭಗವತ್ಪಾದರು ಹೇಳಿದರು, ಅದು ಹೀಗೆ ಕಣ್ಣು ಕಿವಿ ಮೂಗಲ್ಲಿ ಹೇಳೋಕ್ಕಾಗಲ್ಲಪ್ಪ ಅದನ್ನು. ನಿರುಪಮ ನಿರಾಲಂಬ ನಿತ್ಯ ನಿರ್ಭಯ ನಿರಾವರಣ ನಿರ್ಮಾಯ ನಿರ್ಮಳ ನಿರ್ವಿಕಲ್ಪ ನಿಜ ನಿರಸೂಯ ನಿಶ್ಚಿಂತ ನಿರ್ಲೇಪ ನಿರ್ಗುಣ ನಿರಾಧಾರ ನಿತ್ಯ ತೃಪ್ತ ನಿರವಧ್ಯ ನಿರ್ಭಿನ್ನ ನಿರ್ದ್ವಂದ್ವ ನಿರ್ದೋಷ ನಿಷ್ಕಾಮ ನಿಷ್ಕಳ ನಿರಾಕಾರ ನಿರಜ ನಿರಹಂಕಾರ ನಿರ್ಮಳ ನಿರಾಳ. ಓಹ್, ಅದು ಹೇಳಿಕೆ ಆಗಲ್ರಿ. ಅದನ್ನು ಉಪನಿಷತ್ ಹೇಳಿತು, ಯತೋ ವಾಚೋ ನಿವರ್ತಂತೆ ಅಪ್ರಾಪ್ಯ ಮನಸಾ ಸಹ.
ನಮಗೆ ಗೊತ್ತಿದೆ ಯಾವುದೋ ಒಂದು ಶಕ್ತಿ ಇದೆ ರೀ, ಹೇಗಿದೆ ಗೊತ್ತಿಲ್ಲ. ತಿರುಪತಿ ಲಡ್ಡು ತಿಂದಿದ್ದೀರಾ? ಸಿಹಿಯಾಗಿರುತ್ತಾ? ಅದಕ್ಕೆ ಸಮಾನವಾದ ಲಡ್ಡು ಎಲ್ಲಾದರೂ ಇದೆಯಾ? ಅದು ಎಷ್ಟು ಸಿಹಿಯಾಗಿದೆ ಅಂತ ಹೇಳಿ ನೋಡೋಣ. ತಿಂದು ನೋಡಯ್ಯ ಅಂತೀರಿ ನೀವು. ತಿರುಪತಿಯ ಲಡ್ಡು ಎಷ್ಟು ಸಿಹಿಯಾಗಿದೆ ಅನ್ಬೇಕಾದ್ರೆ ತಿಂದು ನೋಡ್ಬೇಕ್ರೀ. ತಿಂದು ನೋಡಿದಾಗಲೇ ನಿಮಗೆ ಅದೇನು ಅಂತ ಗೊತ್ತಾಗೋದು. ಭಗವತ್ಪಾದರು ಹೇಳಿದರು, ಈ ಪುಟಾಣಿಯ ಆಕಾರ ಸಹಿತವಾಗಿರತಕ್ಕಂಥ ದೇವತೆಗಳಿಗಿನ್ನ ಬೇಡ ಅಂತಲ್ಲ, ಅದನ್ನು ಮೀರಿ ಯೋಚನೆ ಮಾಡಬೇಕು ನೀವು ಅಂದರು. ನೀವು ಯೋಚನೆ ಮಾಡತಕ್ಕಂಥದ್ದೆಲ್ಲ ಯಾವುದನ್ನು ಕುರಿತು? ನೀವು ರುದ್ರ ಪಾರಾಯಣ ಮಾಡಿದ್ದೀರಿ, ಜಂಭೇ ದಧಾಮಿ, ಕೊನೆಯ 11ನೇ ಎನ್ನುವಾಗದ 11ನೇ ಮಂತ್ರದ ಕೊನೆಯ ಹೇಳಿಕೆ ಜಂಭೇದ, ಏನಿನ್ ದವಡೆಯಲ್ಲಿ ಹಾಕ್ಬಿಟ್ಟಿದ್ದೀನಯ್ಯ ಅಂತ. ನಮ್ಮ 100 ವರ್ಷಗಳ ಪುಟಾಣಿ ಜೀವನದಲ್ಲಿ ನಾವು ಕೋಟಿ ವರ್ಷಗಳಿಗೆ ಮೂಲಭೂತವಾಗಿರತಕ್ಕಂಥ ಶಕ್ತಿಯನ್ನು ಕುರಿತು ಚಿಂತನೆ ಮಾಡಿ, ಅದಕ್ಕೆ ಆದಿಶೇಷನ ಮೇಲೆ ವಿಷ್ಣು ಮಲಗಿದ್ದಾನೆ, ಕೈಲಾಸ ಪರ್ವತದಲ್ಲಿ ಈಶ್ವರ ಇದ್ದಾನೆ, ಅವನ ಹೆಂಡತಿ ಪಾರ್ವತಿ, ಅವನಿಗೊಂದು ನಂದಿ ಇದೆ ಅಂತ ಮಾತಾಡ್ತೀವಿ. ಅದು ಯಾವುದೋ ವೇದದಲ್ಲಿಲ್ಲ. ವೇದಗಳಲ್ಲಿ ನಿಮಗೆ ಕೈಲಾಸ ಪರ್ವತವೋ ಈಶ್ವರನೋ ಅದು ಯಾವುದೂ ಇಲ್ಲವೇ ಇಲ್ಲ. ಭಗವತ್ಪಾದರು ಮಿತಿಯಾದ ದೈವವನ್ನು ತಿರಸ್ಕಾರ ಮಾಡಿದರು. ಅಮಿತವಾದ, ಅನಂತವಾದ, ಅನಿರೂಪ್ಯವಾದ, ಅಗಮ್ಯವಾದ, ಅಸೀಮವಾದ ಒಂದು ಬ್ರಹ್ಮನ್ ಶಕ್ತಿಯನ್ನು ಮಾನ್ಯ ಮಾಡಿದರು.